ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿರವರು ಲೋಕಸಭೆ ಮತ್ತು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಮತ್ತು ಮಹಿಳಾ ವಿರೋಧಿ ಧೋರಣೆ, ಅವಾಚ್ಯ ಮತ್ತು ಅಸಂವಿಧಾನಿಕ ಪದ ಬಳಕೆ ಮತ್ತು ವರ್ತನೆಯ ವಿರುದ್ಧ ಕ್ವೀನ್ಸ್ ರಸ್ತೆ ಕೆಪಿಸಿಸಿ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಟಿಎನ್ ರಾಧಾಕೃಷ್ಣರವರು ಹಾಗೂ ರಾಜಾಜಿನಗರ ಗ್ಯಾರಂಟಿ ಅಧ್ಯಕ್ಷರಾದ ವೆಂಕಟೇಶ್ ಅವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.
ಮಹಿಳೆಯರ ಬಗ್ಗೆ ಅಗೌರವವನ್ನು ತೋರಿಸಿ ಅವ್ಯಾಚ್ಯ ಶಬ್ದಗಳನ್ನ ಸದನದ ಒಳಗೆ ಮಾತನಾಡಿ.
ಜಾತಿವಾದಿ ವಿರೋಧಿ ಬಿಜೆಪಿಗರಿಗೆ, ದಲಿತ ವಿರೋಧಿ ಬಿಜೆಪಿಗರಿಗೆ, ಸಂವಿಧಾನವನ್ನು ಗೌರವಿಸಿದ ಬಿಜೆಪಿಗರಿಗೆ, ಸಂವಿಧಾನದ ಬಗ್ಗೆ ಗೌರವ ಇಲ್ಲದ ಸಿಟಿ ರವಿಗೆ, ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಲ್ಲದ ಓಟಿ ರವಿಗೆ.